ನಮಸ್ಕಾರ ಸ್ನೇಹಿತರೆ, RCB ತಂಡದ ಸತತ ಸೋಲುಗಳಿಂದ ಕೋಪಗೊಂಡ ಕ್ರಿಕೆಟ್ ದಿಗ್ಗಜ ಆಟಗಾರರು RCB ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟ ಮಾಜಿ ಪ್ಲೇಯರ್ಸ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಲಕ್ನೋ ವಿರುದ್ಧ RCB ಸೋತ ಬಳಿಕ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಪ್ಲೇಯರ್ಸ್ ಎಲ್ಲ ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ Virat kohli ಹಾಗೂ Faf Duplesis ಇವರಿಬ್ಬರಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಯಾರು ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು ಸ್ನೇಹಿತರೆ, ನಿನ್ನೆ ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದ ಟಾಟಾ IPL 2024ರ 15ನೇ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು RCB ವಿರುದ್ಧ 28 ರನ್ಗಳ ಭರ್ಜರಿ ಗೆಲುವನ್ನು ದಾಖಲಿಸಿದೆ ಬಂಧುಗಳೇ. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 181 ರನ್ ಕಲೆ ಹಾಕಿತು. ತಂಡದ ಪರ ಕ್ವಿಂಟಾನ್ ಡಿಕಾಕ್ ರವರು 81 ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿದರೆ ಕೊನೆಯಲ್ಲಿ ಬಂದ ನಿಕೋಲಸ್ ಪೂರನ್ ರವರು 40 ರನ್ಗಳ ಹುಡಿಬಿಡಿ ಆಟವನ್ನ ಆಡಿದರು ಸ್ನೇಹಿತರೆ. ಇನ್ನು ಇತ್ತ RCB ತಂಡದ ಪರ Glenn Maxwell ಅವರು 2 ವಿಕೆಟ್ ಕಬಳಿಸಿ ಮಿಂಚಿದರು. ಇದಾದ ಬಳಿಕ ಈ ಟಾರ್ಗೆಟ್ ಅನ್ನು ಬೆನ್ನಟ್ಟಿದ RCB ತಂಡವು ಕೇವಲ 153 ರನ್ ಬಾರಿಸಲಷ್ಟೇ ಸಾಧ್ಯವಾಯಿತು. ಇದರಿಂದ 28 ರನ್ಗಳ ಹೀನಾಯ ಸೋಲನ್ನು RCB ತಂಡವು ದಾಖಲಿಸಬೇಕಾಯಿತು. ಈ ಮುಖೇನವಾಗಿ ಟೂರ್ನಿಯಲ್ಲಿ RCB ತಂಡವು ದಾಖಲಿಸಿದ ಮೂರನೇ ಸೋಲು ಇದಾಗಿದೆ ಬಂಧುಗಳೇ. ಅಲ್ಲದೆ ಸತತ ಎರಡನೇ ಸೋಲು ಕೂಡ ಇದಾಗಿದೆ. ಇದಕ್ಕೂ ಮುನ್ನ ಇದೇ ಅಂಗಳದಲ್ಲಿ ನಡೆದ ಕಲ್ಕತ್ತಾ ವಿರುದ್ಧದ ಪಂದ್ಯದಲ್ಲಿಯೂ RCB ತಂಡವು ಮುಗ್ಗರಿಸಿತು ಸ್ನೇಹಿತರೆ. ಇದೀಗ RCB ತಂಡದ ಈ ಸತತ ಸೋಲುಗಳಿಂದ ಕೋಪಗೊಂಡಿರುವ ಕ್ರಿಕೆಟ್ ದಿಗ್ಗಜ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ನೋಡ್ತಾ ಬರುತ್ತಿದ್ದರೆ, ಲಕ್ನೋ ವಿರುದ್ಧ RCB ಸೋತ ಬಳಿಕ ಮಾತನಾಡಿರುವ ಕ್ರಿಕೆಟ್ನ ದೇವರಾದ Sachin Tendulkar ಅವರು ಈ ರೀತಿಯಾಗಿ ಹೇಳಿದ್ದಾರೆ. RCB ತಂಡವು ಕಳೆದ 2 ಪಂದ್ಯಗಳಿಂದ ತೀರಾ ಕಳಪೆ ಆಟವನ್ನು ಆಡುತ್ತಿದೆ. ಈ ರೀತಿಯ ಆಟವನ್ನು ಆಡಿದರೆ RCB ತಂಡವು ಪ್ಲೇ ಆಫ್ಗೆ ಏರುವುದು ತೀರಾ ಕಷ್ಟ ಎಂದು ನಾನು ಹೇಳುತ್ತೇನೆ ಎಂದು ಸಚಿನ್ ಹೇಳಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ತೆಂಡೂಲ್ಕರ್ ಅವರು, ಕೊಹ್ಲಿ ಒಬ್ಬ ಲೆಜೆಂಡ್ ಆಟಗಾರ, ಆದರೆ ಆತನೇ ತಂಡಕ್ಕಾಗಿ ಎಷ್ಟು ಆಟವನ್ನು ಆಡಲು ಸಾಧ್ಯ ನೀವೇ ಹೇಳಿ ಎಂದು ಪ್ರಶ್ನೆ ಮಾಡಿದ್ದಾರೆ ಸ್ನೇಹಿತರೆ. ಇನ್ನು RCB ತಂಡದ ಸತತ ಸೋಲುಗಳ ಕುರಿತು ಮಾತನಾಡಿರುವ Virendra Sehwag ಅವರು ಈ ರೀತಿಯಾಗಿ ಹೇಳಿದ್ದಾರೆ. RCB ತಂಡವು ಬೌಲಿಂಗ್ನಲ್ಲಿ ತೀರಾ ಕಳಪೆ ಆಟವನ್ನು ಆಡುತ್ತಿದೆ. ಇದರಿಂದಾಗಿ ಸತತ ಪಂದ್ಯಗಳನ್ನು ಸೋಲಲು RCBಗೆ ಸಾಧ್ಯವಾಗುತ್ತಿದೆ ಎಂದು Virendra Sehwag ಹೇಳಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ಸೆಹ್ವಾಗ್ ಅವರು, RCB ತಂಡವು ಮುಂದಿನ ಪಂದ್ಯದಲ್ಲಿ ಖಂಡಿತವಾಗಿಯೂ ಕಂಬ್ಯಾಕ್ ಮಾಡಬೇಕು, ಇಲ್ಲವಾದಿದ್ದಲ್ಲಿ ಪ್ಲೇ ಆಫ್ಗೆ ಏರುವುದು ಕಷ್ಟ ಎಂದು Virendra Sehwag ಹೇಳಿದ್ದಾರೆ ಸ್ನೇಹಿತರೆ. ಇನ್ನು RCB ತಂಡದ ಹೀನಾಯ ಸೋಲಿನ ಕುರಿತು ಮಾತನಾಡಿರುವ ಕ್ರಿಕೆಟ್ನ ಮಾಜಿ ಆಟಗಾರರಾದ Gautam Gambhir ರವರು ಈ ರೀತಿಯಾಗಿ ಹೇಳಿದ್ದಾರೆ. ನನಗೆ ಖಂಡಿತವಾಗಿಯೂ ತಿಳಿದಿತ್ತು RCB ತಂಡವು ಈ ಬಾರಿಯ ಟೂರ್ನಿಯಲ್ಲಿ ತೀರಾ ಕಳಪೆ ಆಟವನ್ನು ಆಡುತ್ತೆ ಎಂದು. ಅದೇ ರೀತಿ ಆಗುತ್ತಿದೆ. RCB ತಂಡದ ಈ ರೀತಿಯ ಆಟವನ್ನ ನನ್ನಿಂದ ನೋಡಲು ಸಾಧ್ಯವಾಗುತ್ತಿಲ್ಲ ಎಂದು Gautam Gambhir ಹೇಳಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಬಂಧುಗಳೇ, ಲಕ್ನೋ ವಿರುದ್ಧ ಸೋತ ಬಳಿಕ ಕ್ರಿಕೆಟ್ನ ದಿಗ್ಗಜ ಹಾಗೂ ಮಾಜಿ ಪ್ಲೇಯರ್ಸ್ಗಳೆಲ್ಲ ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.